ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನಿಮ್ಮ ಜೀವನದಲ್ಲಿ ಏನಾಗ್ತಾ ಉಂಟು, ಏನಾಗಬೇಕು ಅಂತ ನೀವು ಅಂದ್ಕೊಳ್ತಾ ಇದ್ದೀರಾ, ಆದರೆ ಇವಾಗ ಏನಾಗ್ತಾ ಉಂಟು, ಏನಕ್ಕೆ ಈ ಥರ ಆಗ್ತಾ ಉಂಟು, ಮುಂದೇನಾಗ್ಬೋದು? ಬಯಸಿದ್ದು ಯಾವುದು ಕೂಡ ಸಿಗ್ತಾ ಇಲ್ಲ, ಸಿಕ್ಕಿದ್ದು ಯಾವುದು ಕೂಡ ಬಯಸಿದ್ದಲ್ಲ. ಖುಷಿಯಾಗಿರಬೇಕು ಅಂತ ಅಂದ್ಕೊಳ್ತೀರಾ, ಆಗ್ತಿಲ್ಲ. ನನ್ನ ಜೀವನ ಇಷ್ಟೇನಾ, ನನಗೆ ಯಾಕೆ ಇಷ್ಟೊಂದು ನೋವು ಕಷ್ಟ, ನಾನೇನು ತಪ್ಪು ಮಾಡಿದ್ದೇನೆ ಅನ್ನೋದು ನಿಮ್ಮ ಮನಸ್ಸಿನ ಭಾವನೆ. ಆದರೆ ನಿಜಕ್ಕೂ ಇಲ್ಲಿ ಏನಾಗ್ತಾ ಉಂಟು? ಹಾಗಾದರೆ ಈಗ ನಿಮ್ಮ ಟೈಮ್ ಹೇಗಿದೆ, ಏನಾಗ್ಬೋದು, ನೀವೇನು ಮಾಡಬೇಕು, ಎಲ್ಲವನ್ನು ನೋಡುವ. ಸೊ ನಿಮ್ಮ ಇಷ್ಟ ದೈವ ದೇವರು, ಆರಾಧ್ಯ ದೈವ ದೇವರು ನಿಮಗೆ ಏನು ಹೇಳ್ತಾ ಇದ್ದಾರೆ? ಸೊ ಗಂಡು ದೇವರಿರ್ಬೋದು, ಹೆಣ್ಣು ದೇವರಿರ್ಬೋದು, ಹೆಣ್ಣು ದೇವತೆ ಇರ್ಬೋದು, ಸೊ ಆ್ಯಂಜಲ್ಸ್ ಇರ್ಬೋದು, ನಿಮ್ಮ ಪೂರ್ವಜರಿರ್ಬೋದು, ಅವ್ರು ನಿಮಗೆ ಏನು ಗೈಡ್ಲೈನ್ಸ್ ಕೊಡ್ತಾರೆ? ಸೊ ನಮ್ಮನ್ನು ಬಿಟ್ಟು ಅಂದರೆ ಪೂರ್ವಜರು ಯಾರೆಲ್ಲ ನಮ್ಮಿಂದ ದೂರ ಆಗಿದ್ದಾರೆ, ಸೊ ಅವರು ನಿಮಗೆ ಏನು ಗೈಡ್ ಮಾಡ್ತಾ ಇದ್ದಾರೆ, ಅವರದ್ದೊಂದು ಆಶೀರ್ವಾದ ನಿಮಗೆ ಏನು? ಸೊ ಅವರು ಕೂಡ ಒಂದು ದೇವರಿಗೆ ಸಮಾನವಾಗಿರ್ತಾರೆ. ಅವರ ಆಶೀರ್ವಾದ ನಾವು ಬೇಕಾಗಿರುತ್ತೆ ಎಲ್ಲ ಕಾಲದಲ್ಲೂ, ಎಲ್ಲ ವಿಷಯದಲ್ಲೂ ಕೂಡ ನಾವು ಅವರನ್ನು ಮುಂದೆ ಇಟ್ಕೊಳ್ತೇವೆ. ನಿಮಗೆ ನಾನು ಮಾಡುವಂಥ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ ತುಂಬಾ ಖುಷಿಯಾಗುತ್ತೆ. ಹಾಗೆಯೇ ನಿಮ್ಮ ಒಂದು ಬೆಂಬಲ, ಪ್ರೀತಿ, ವಿಶ್ವಾಸ ಎಲ್ಲನೂ ನನಗೆ ಸಿಕ್ಕಿದ ಥರ ಆಗುತ್ತೆ. ನಿಮ್ಮ ಜೀವನದಲ್ಲಿ ಏನೇ ಒಂದು ನೋವಿದ್ರೂ ನೀವು ನನ್ನ ಜೊತೆ ಹೇಳ್ಬೋದು. ನಾನು ನನ್ನ ಪರ್ಸ್ನಲ್ ಪ್ರಾರ್ಥನೆ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ಆ ಪ್ರಾರ್ಥನೆಯಿಂದ ನಿಮ್ಮ ಜೀವನದಲ್ಲಿ ಒಂದು ಸಕಾರಾತ್ಮಕ ರೀತಿಯಲ್ಲಿ ಬದಲಾವಣೆ ಆಗುತ್ತೆ ಅಂದರೆ ಅದಕ್ಕಿಂತ ಖುಷಿ, ಸಂತೋಷ, ನೆಮ್ಮದಿ ನನಗೆ ಬೇರೆ ಯಾವುದೂ ಕೂಡ ಇಲ್ಲ. ನನ್ನ ಒಂದು ಜಪದಿಂದ, ನನ್ನ ಒಂದು Mantra ಜಪದಿಂದ ಇರ್ಬೋದು, ತಂತ್ರದಿಂದ ಇರ್ಬೋದು, ಅಥವಾ ನನ್ನ ಒಂದು ಪ್ರಾರ್ಥನೆ ನಿಮ್ಮ ಜೀವನದಲ್ಲಿ ನೀವು ಕಳೆದುಕೊಂಡದ್ದನ್ನು ಮರಳಿ ತರುತ್ತೆ ಅಂದರೆ ನನ್ನ ಪ್ರಯತ್ನ ಯಾವತ್ತೂ ನಿಮ್ಮ ಜೊತೆ ಇದ್ದೇ ಇರುತ್ತೆ. ನೋಡುವ ನಿಮ್ಮ ಜೀವನದಲ್ಲಿ ಏನಾಗ್ತಾ ಉಂಟು, ಹೇಗಿದೆ ನಿಮ್ಮ ಜೀವನ, ಏನಾಗಬಹುದು. ಇಲ್ಲಿ ನಿಮ್ಮ ಒಮ್ಮೆ ನಿಮ್ಮ ಬಗ್ಗೆ ನೀವು ಆಲೋಚನೆ ಮಾಡಿ. ನಿಮ್ಮ ಲೈಫಲ್ಲಿ ಯಾರಾದರೂ ಇದ್ದರೆ ಅವರ ವ್ಯಕ್ತಿಯನ್ನು ಕೂಡ, ಆ ವ್ಯಕ್ತಿಯನ್ನು ಕೂಡ ನೆನಪು ಮಾಡ್ಕೊಳ್ಳಿ, ಪ್ರಶ್ನೆಯನ್ನು ಕೇಳ್ಕೊಳ್ಳಿ. ಇಲ್ಲಿ ಒಂದು ರೀತಿಯಲ್ಲಿ ನಿಮಗೆ ತುಂಬ ಪ್ರಶ್ನೆಗಳುಂಟು, ತುಂಬ ಸಮಸ್ಯೆಗಳು ಆಗ್ತಾ ಉಂಟು.
ಯಾರ ಜೊತೆನೂ ಹೇಳ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಎಲ್ಲವನ್ನು ಮರ್ತು ಬಿಟ್ಟಿದ್ದೀರಲ್ಲ ನೀವು. ನಿಮ್ಮನ್ನು ನೀವು ಪ್ರೀತಿಸ್ತಾ ಇಲ್ಲ, ನಿಮ್ಮ ಬಗ್ಗೆ ನೀವು ಕೇರ್ ಮಾಡ್ತಾ ಇಲ್ಲ, ಹೌದಲ್ವಾ? ನಾನೇ ನನಗೆ ಏನಾದ್ರೂ ಪರವಾಗಿಲ್ಲ, ನಾನು ಪ್ರೀತಿ ಮಾಡುವಂಥ ವ್ಯಕ್ತಿ ಅಥವಾ ನನ್ನ ಫ್ರೆಂಡ್ ಇವರು ಚೆನ್ನಾಗಿರಬೇಕು, ನಮ್ಮ ಮನೆಯವರು ಚೆನ್ನಾಗಿರಬೇಕು, ನಾನು ಹೆಂಗಿದ್ರೂ ಓಕೆ, ಆ ಮನಸ್ಥಿತಿಯಲ್ಲಿದ್ದೀರಾ. ಏನು ಮಾಡಲಿಕ್ಕೆ ಹೊರಟಿದ್ದೀರಾ ನೀವು ಅದು ಕೂಡ ನಿಮಗೆ ಗೊತ್ತಿಲ್ಲ. ನಿಮ್ಮ ಬಗ್ಗೆ ನೀವು ಟೋಟಲ್ ಆಗಿ ಆಲೋಚನೆ ಮಾಡ್ತಾ ಇಲ್ಲ. ಇಲ್ಲಿ ನೀವು ಒಂದು ರೀತಿಯಲ್ಲಿ ಚೇಂಜ್ ಆಗಬೇಕು. ತುಂಬ ಮನಸ್ಸಿನಲ್ಲಿ ನೋವುಂಟು, ದುಃಖ ಉಂಟು, ಅವಮಾನಗಳನ್ನು ಸಹಿಸ್ಕೊಂಡು ಬಂದಿದ್ದೀರಾ, ಅಪಮಾನಗಳು ತುಂಬ ಬಂದಿದೆ ನಿಮಗೆ. ಕೆಲವರಿಗೆ ಇಲ್ಲಿ ಇದು ಜನರಲ್ ಆಗಿರುತ್ತೆ, ಆಲ್ಮೋಸ್ಟು ತುಂಬ ಅವಮಾನ ಅಪಮಾನ. ಇಲ್ಲಿ ನನಗೇನೆ ಹೇಳುವಾಗ ತುಂಬ ಬೇಸರ ಆಗ್ತಾ ಉಂಟು. ತುಂಬ ನೋವು ಅನುಭವಿಸಿದ್ದೀರಾ. ರಿಲೇಷನ್ಶಿಪ್ ರಿಲೇಟೆಡ್ ಇರ್ಬೋದು, ಜಾಬ್ ರಿಲೇಟೆಡ್ ಇರ್ಬೋದು, ಅಥವಾ ನಿಮ್ಮನ್ನು ನೀವು ಮರ್ತಿದ್ದೀರಾ. ಇಲ್ಲಿ ಒಂದು ಬದಲಾವಣೆ ಅಗತ್ಯ. ಈ ಒಂದು ಬದಲಾವಣೆ ಸ್ವಲ್ಪ ಕಷ್ಟ ಅಂತ ನೀವು ಅಂದ್ಕೊಳ್ಬೋದು. ಇವಾಗ ಒಂದು ಕಂಬಳಿ ಹುಳ ಚಿಟ್ಟೆಯಾಗಿ ಪರಿವರ್ತನೆ ಆಗುವಂಥ ಪ್ರೊಸೆಸಿಂಗ್ ಅದು ತುಂಬ ಸುಲಭ ಅಲ್ಲ. ಆ ಒಂದು ಚಿಟ್ಟೆ ಎಷ್ಟು ಸುಂದರವಾಗಿ ಟ್ರಾನ್ಸ್ಫಾರ್ಮೇಷನ್ ಆದ ನಂತರ ಕಾಣುತ್ತೆ, ಅದರ ಪೇನ್ ಇರುತ್ತೆ ಅಲ್ಲ, ಅದು ಕಂಬಳಿ ಹುಳ ಆಗಿರೋದ್ರಿಂದ ಅದು ನೆಕ್ಸ್ಟ್ ಟ್ರಾನ್ಸ್ಫಾರ್ಮ್ ಚಿಟ್ಟೆ ಆಗುವವರೆಗೂ ಸೊ ಅದು ಈಸಿ ಅಲ್ಲ. ಅದು ತುಂಬ ಒಂದು ಬಂಧನದಲ್ಲಿರುತ್ತೆ, ತುಂಬ ಅದಕ್ಕೆ ಪ್ರಾಬ್ಲಮ್ ಆಗುತ್ತೆ, ನೋವಾಗುತ್ತೆ. ಸೊ ಅದು ತುಂಬ ಡಿಫಿಕಲ್ಟ್ ಆಗಿರುತ್ತೆ ಪ್ರೊಸೆಸಿಂಗ್. ಬಟ್ ಆ ಕಂಬಳಿ ಹುಳ ಫಸ್ಟಿಗೆ ಅದಕ್ಕೆ ಹಾರಲಿಕ್ಕೆ ಆಗಲ್ಲ, ಅಂದರೆ ಅದು ಮೂಮೆಂಟಲ್ಲಿರುತ್ತೆ ಮರದಲ್ಲೆಲ್ಲ. ಬಟ್ ಅದು ಚಿಟ್ಟೆ ಯಾವಾಗ ಆಗುತ್ತೆ, ಆವಾಗ ಇಡೀ ಊರನ್ನದು ಸುತ್ತಾಕುತ್ತೆ, ಆಕಾಶವನ್ನು ಸುತ್ತಾಕುತ್ತೆ, ಎಲ್ಲ ಕಡೆ ಹೋಗುತ್ತೆ ಫ್ರೀಯಾಗಿ, ಇಂಡಿಪೆಂಡೆಂಟಾಗಿ. ಸೊ ಇದು ಕೂಡ ನಿಮ್ಮ ಲೈಫ್ ಜರ್ನಿಯಲ್ಲಿ ಒಂದು ಲೆಸನ್. ಇವಾಗ ಏನಿಲ್ಲ, ನೋವುಂಟು, ನಾನು ಬಯಸಿದ್ದು ಯಾವುದು ಕೂಡ ಸಿಗ್ತಾ ಇಲ್ಲ, ನಾನೇನು ಮಾಡಬೇಕು ಅನ್ನುವ ಪ್ರಶ್ನೆಗೆ ಉತ್ತರ ಏನು ಅಂದರೆ, ನಿಮ್ಮನ್ನು ನೀವು ಪ್ರೀತಿಸಬೇಕು. ನೀವೇನು ಮಾಡ್ತಾ ಇದ್ದೀರಾ, ನೀವೇನು ಆಲೋಚನೆ ಮಾಡ್ತಾ ಇದ್ದೀರಾ, ನಿಮ್ಮ ಬಗ್ಗೆ ನೀವು ಹೆಲ್ತ್ ಆಲೋಚನೆ ಮಾಡ್ತಾ ಇದ್ದೀರಾ, ನಿಮ್ಮ ಹೆಲ್ತ್ ಹೇಗೆ ಉಂಟು, ನಿಮ್ಮನ್ನು ನೀವು ಕನ್ನಡಿಯಲ್ಲಿ ನೋಡ್ಕೊಳ್ಳಿ, ನೀವು ಹೆಂಗಿದ್ದವರು ಹೆಂಗಾಗಿದ್ದೀರಾ, ನಿಮ್ಮದು ಏಜ್ ಎಷ್ಟು, ನೀವು ಇವಾಗ ಯಾವ ಥರ ಕಾಣ್ತಾ ಇದ್ದೀರಾ, ನಿಮ್ಮ ಇನ್ನರ್ ಬ್ಯೂಟಿ ಇರ್ಬೋದು, ಔಟರ್ ಬ್ಯೂಟಿ ಇರ್ಬೋದು. ಎಲ್ಲರೂ ಹೇಳ್ತಾರೆ ಔಟರ್ ಬ್ಯೂಟಿ ಇಂಪಾರ್ಟೆಂಟ್ ಅಲ್ಲ, ಇನ್ನರ್ ಬ್ಯೂಟಿ ಇಂಪಾರ್ಟೆಂಟ್ ಅಂತ. ಸೊ ಔಟರ್ ಬ್ಯೂಟಿ ಕೂಡ ಇನ್ನರ್ ಬ್ಯೂಟಿ ಜೊತೆ ಇಂಪಾರ್ಟೆಂಟ್.
ಅದು ಹೆಣ್ಮಕ್ಳಿಗೂ ಅಷ್ಟೇ, ಗಂಡು ಮಕ್ಳಿಗೂ ಅಷ್ಟೇ. ಒಟ್ರಾಸಿ ತಲೆ ಎಲ್ಲ ಕಟ್ಟದೆ ಅಥವಾ ಒಂದು ಸರಿಯಾಗಿ ಕೂದಲನ್ನೆಲ್ಲ ಮೇಂಟೈನ್ ಮಾಡದೆ ಅಥವಾ ಡ್ರೆಸ್ಸಿಂಗನ್ನೆಲ್ಲ ಅಂದರೆ ಒಂದು ರೀತಿಯಲ್ಲಿ ಹಲಟಾದಂತಹ ಡ್ರೆಸ್ ಹಾಕಿಕೊಂಡಿರೋದು ಅಥವಾ ನಿಮ್ಮ ಏಜಿಗೆ ಇರಬೇಕಾದ ರೀತಿ ನೀವು ಇರಲ್ಲ. ಸೊ ತುಂಬ ಟೆನ್ಷನಲ್ಲಿರ್ತೀರ, ಕಣ್ಣೀರು ಹಾಕ್ತಾ ಇರ್ತೀರಾ. ಸೊ ಅಲ್ಲ, ಆವಾಗ ನೀವು ಬಯಸಿದ್ದು ಯಾವುದೂ ಸಿಕ್ಕಲ್ಲ, ನೀವು ಅಂದ್ಕೊಂಡಿದ್ದು ಯಾವುದೂ ಆಗಲ್ಲ. ನಿಮ್ಮನ್ನು ನೀವು ಪ್ರೀತಿಸಿ, ಇವತ್ತೇ ಈ ಕ್ಷಣದಿಂದಲೇ ಚೇಂಜ್ ಆಗಲಿಕ್ಕೆ ಪ್ರಯತ್ನ ಮಾಡಿ. ಈ ಒಂದು ಪ್ರಯತ್ನ ನಿಮ್ಮ ಇಡೀ ಜೀವನವನ್ನು ಚೇಂಜ್ ಮಾಡುತ್ತೆ. ನಿಮ್ಮ ಜೀವನ ನಿಮ್ಮ ಕೈಯಲ್ಲಿಂಟು. ನಿಮ್ಮ ಖುಷಿ ಸಂತೋಷವನ್ನು ಬೇರೆ ಯಾರ ಕೈಯಲ್ಲಿ ಕೂಡ ಕೊಡಬೇಡಿ. ನಿಮ್ಮನ್ನು ನೀವು ಪ್ರೀತಿಸಿದಷ್ಟು ಬೇರೆ ಯಾರು ಕೂಡ ನಿಮ್ಮನ್ನು ಪ್ರೀತಿಸಲು ಸಾಧ್ಯ ಇಲ್ಲ. ಇವಾಗ ಹುಡುಗಿಯ ಮೇಲೆ ಹುಡುಗ, ಹುಡುಗನ ಮೇಲೆ ಹುಡುಗಿ ಆಕರ್ಷಣೆಯಾಗುವುದು ಸಹಜ, ಅದು ಪ್ರಕೃತಿಯ ನಿಯಮ. ಬಟ್ ಇಲ್ಲಿ ನಿಮ್ಮನ್ನು ನೀವು ಪ್ರೀತಿಸುವುದು ಕೂಡ ಅಷ್ಟೇ ಮುಖ್ಯವಾಗಿರುತ್ತೆ. ನೀವು ಅಂದ್ಕೊಳ್ಬೋದು, ನನ್ನ ಪ್ರೀತಿಯೇ ಹೋಗಿದೆ, ನನ್ನ ಖುಷಿ ಸಂತೋಷನೇ ಹೋಗಿದೆ, ನಮ್ಮವರು ನನ್ನ ಜೊತೆ ಇಲ್ಲ, ನನ್ನ ಹುಡುಗಿ ನನ್ನ ಜೊತೆ ಇಲ್ಲ, ನಮ್ಮ ಹುಡುಗ ನನ್ನ ಜೊತೆ ಇಲ್ಲ, ಸೊ ಇದಾಗುತ್ತಾ? ಇವಾಗ ನಿಮ್ಮ ಮನಸ್ಸಿನಲ್ಲಿ ಇದು ಪ್ರಶ್ನೆ ಕಾಡ್ತಾ ಉಂಟು, ಹೌದಾ ಅಲ್ವಾ? ಆದ್ರೂ ನೀವು ಅವರು ನಿಮ್ಮ ಲೈಫಲ್ಲಿ ರಿಟರ್ನ್ ಬರಬೇಕು ಅಂದರೆ ನೀವಿಲ್ಲಿ ಚೇಂಜ್ ಆಗೋದು, ಬದಲಾವಣೆ ಆಗೋದು ತುಂಬ ಮುಖ್ಯ. ಇಲ್ಲಿ ಒಂದು ಕ್ಲಿಯರ್ ಆಗಿ ಕಮ್ಯುನಿಕೇಷನ್ ಆಗಬೇಕು. ನೀವು ಈ ಥರ ಇದ್ದರೆ ಅದು ಆಗಲ್ಲ. ಅವರು ನಿಮ್ಮನ್ನು ಮೀಟ್ ಆಗಬೇಕು, ನಿಮ್ಮಿಬ್ಬರ ಮಧ್ಯೆ ಒಂದು ರೀತಿಯಲ್ಲಿ ಇಬ್ಬರು ಕೂಡ ಕುತ್ಕೊಂಡು ಮಾತನಾಡಬೇಕು, ಕ್ಲಿಯರ್ ಕಟ್ಟಾಗಿ ಕಮ್ಯುನಿಕೇಷನ್ ಆಗಬೇಕು. ಆವಾಗ ನೀವು ನಿಮ್ಮನ್ನು ನೀವು ಪ್ರೀತಿಸದೆ ಒಟ್ರಾಸಿ ಇದ್ದರೆ ಆಗುತ್ತಾ? ಇಲ್ಲ ಅಲ್ವಾ? ನೀವು ಎಷ್ಟು ಖುಷಿಯಾಗಿರ್ತೀರಾ, ನಿಮ್ಮ ಹೆಲ್ತ್ ಎಷ್ಟು ಚೆನ್ನಾಗಿರುತ್ತೆ, ನೀವು ಎಷ್ಟು ಸೆಲ್ಫ್ ಲವ್ ಮಾಡಿ ನಿಮ್ಮನ್ನು ನೀವು ಬ್ಯೂಟಿಫುಲ್ ಆಗಿ ಇಟ್ಕೊಂಡಿರ್ತೀರಾ, inner beauty and outer beauty. So ಇದು ಇಂಪಾರ್ಟೆಂಟ್ ಆಗುತ್ತೆ. ನಿಮ್ಮ ವ್ಯಕ್ತಿ ನಿಮ್ಮನ್ನು ನೋಡಿದ ತಕ್ಷಣ ಅಟ್ರಾಕ್ಷನ್ ಆಗಬೇಕು ಅಂದರೆ ನಿಮ್ಮ ಮಾತುಕತೆ ಕೂಡ ಅಷ್ಟೇ ಸುಂದರವಾಗಿರಬೇಕು, ನೀವು ಕೂಡ ಅಷ್ಟೇ ಸುಂದರವಾಗಿರಬೇಕು. ಹೆಲ್ತ್ ಸರಿ ಇಲ್ಲ ಅಂದರೆ ನೀವು ಅವ್ರ ಜೊತೆ ಚೆನ್ನಾಗಿ ಮಾತನಾಡಲಿಕ್ಕೆ ಆಗುತ್ತಾ? ಅವ್ರು ಕರೆದಾಗ ಎಲ್ಲಿಗಾದರೂ ಮೀಟ್ ಆಗಲಿಕ್ಕೆ ಹೋಗಲಿಕ್ಕೆ ಆಗುತ್ತಾ? ಇಲ್ಲ ಅಲ್ವಾ? ಇದು ಜಸ್ಟ್ ನೀವು ಸ್ವಲ್ಪ ಇದರ ಬಗ್ಗೆ ಆಲೋಚನೆ ಮಾಡಿ. ಏನಕ್ಕಂದರೆ ಇದು ತುಂಬ ಮೇಯ್ನ್ ಆಗ್ತಾ ಉಂಟು. ನಾನಿಲ್ಲಿ ಜನರಲ್ ರೀಡಿಂಗ್ ನಿಮ್ಮ ಪರಿಸ್ಥಿತಿ ಹೇಗೆ ಉಂಟು ಅಂತ ಇವಾಗ ನೋಡುವಾಗ, ಸೊ ಇದರ ಬಗ್ಗೆ ಸ್ವಲ್ಪ ಕಾನ್ಸಂಟ್ರೇಷನ್ ಮಾಡಿ ನೀವು. ಮತ್ತೆ ಪ್ರೀತಿ ಪ್ರೇಮ ಎಲ್ಲನೂ ಬರುತ್ತೆ, ಬಟ್ ನಿಮ್ಮನ್ನು ನೀವು ಪ್ರೀತಿಸಿ, ನಿಮ್ಮನ್ನು ನೀವು ಎಷ್ಟು ಸುಂದರವಾಗಿ ಇಟ್ಕೊಳ್ತೀರಾ, ನಿಮ್ಮ ಬಗ್ಗೆ ಎಷ್ಟು ಕೇರ್ ಮಾಡ್ತೀರಾ, ಮೆಡಿಟೇಷನ್ ಮಾಡಿ. ನಿಮಗೆ ದೈವ ದೇವರ ಸಂಪೂರ್ಣ ಅನುಗ್ರಹ ಉಂಟು, ಅದರಲ್ಲಿ ಯಾರಾದ್ರು ಮಾತೇ ಇಲ್ಲ. ನಿಮ್ಮ ಹಿರಿ ಪೂರ್ವಜರಿರ್ಬೋದು, ನಿಮ್ಮ ದೈವ ದೇವರಿರ್ಬೋದು, ಸೊ ಅವರ ಅನುಗ್ರಹ, ಇಷ್ಟ ದೇವರಿರ್ಬೋದು, ಸಂಪೂರ್ಣವಾಗಿ ನಿಮ್ಮನ್ನು ಕೈ ಹಿಡಿದು ನಡೆಸ್ತಾ ಇದ್ದಾರೆ.
ನಿಮ್ಮನ್ನು ಬಿಟ್ಟು ಹೋದವರು ರಿಟರ್ನ್ ಬರ್ತಾರೆ ಇಲ್ಲಿ. ಸೊ ಸ್ವಲ್ಪ ಟೈಮ್ ನೀವು ಒಂದು three to four week wait ಮಾಡಬೇಕಾಗುತ್ತೆ ಇಲ್ಲಿ. ಕೆಲವರಿಗೆ ಬಂದುಬಿಟ್ಟು ಟೂ ಟು ತ್ರೀ ಮಂತದ್ದು ಎನರ್ಜಿ ಉಂಟು. ಸೊ ಒಂದು ಹಾಗಾಗಿ ನೀವು ವೆಯ್ಟ್ ಮಾಡಲೇಬೇಕಾಗುತ್ತೆ. ಇಲ್ಲಿ ನಿಮ್ಮನ್ನು ನೀವು ಅದೇ ಪ್ರೀತಿಸಬೇಕಾಗುತ್ತೆ. ಹೆಲ್ತ್ ಬಗ್ಗೆ ಚೆನ್ನಾಗಿ ನೋಡ್ಕೊಳ್ಳಿ. ಹೆಲ್ತ್ ರಿಲೇಟೆಡ್ ಆಗಿ ಪ್ರಾಬ್ಲಮ್ ಸ್ಟಾರ್ಟ್ ಆಗುವ ಲಕ್ಷಣ ಉಂಟು. ಸೊ ಚೆನ್ನಾಗಿ ಊಟ ಮಾಡಿ, ನಿದ್ದೆ ಮಾಡಿ. ಇಲ್ಲಿ ನಿಮಗೆ ಅಪರ್ಚುನಿಟಿ ಬರುತ್ತೆ, ಅದು ಜಾಬ್ ರಿಲೇಟೆಡ್ ಇರ್ಬೋದು ಅಥವಾ ಕೆರಿಯರ್ ರಿಲೇಟೆಡ್ ಅಥವಾ ನಿಮ್ಮ ರಿಲೇಷನ್ಶಿಪ್ ರಿಲೇಟೆಡ್ ಇರ್ಬೋದು. ಇಲ್ಲಿ ಕೆಲವರು ನಿಮ್ಮ ಮನಸ್ಸಿಗೆ ನೋವಾಗೋ ಥರ ಮಾತನಾಡಬಹುದು, ನಿಮ್ಮ ಬಗ್ಗೆ ಇರ್ಬೋದು, ನಿಮ್ಮ ವ್ಯಕ್ತಿಯ ಬಗ್ಗೆ ಇರ್ಬೋದು, ನಿಮ್ಮ ಕರೆಂಟ್ ಸಿಚುವೇಶನ್ ಬಗ್ಗೆ ಇರ್ಬೋದು. ಸೊ ನಿಮ್ಮನ್ನು ಒಂದು ರೀತಿ ಬೇರೆ ಅಂದರೆ ಒಂದು ರೀತಿ ನಿಮಗೆ ಅದು ಮಾತನಾಡಿದ್ದವರು ಮಾತನಾಡುವಾಗ ಸರಿ ಅಂತ ಅನಿಸ್ಬೋದು, ಬಟ್ ಅದು ತುಂಬ ಆಲೋಚನೆ ಮಾಡಬೇಕಾಗುತ್ತೆ ನೀವು. ಆವಾಗ ನಿಮಗೆ ಗೊತ್ತಾಗುತ್ತೆ ಏನು ಅವರು ಏನಕ್ಕೆ ಹೇಳಿದ್ದು, ಸೊ ನಾನು ಅದನ್ನು ಕನ್ಸಿಡರ್ ಮಾಡಬೇಕಾ ಬೇಡವಾ ಅಂದರೆ ಇಲ್ಲೊಂದು ನೆಗೆಟಿವ್ ಎನರ್ಜಿ ಒಂದು ವೈಬ್ರೇಷನ್ ಕಾಣ್ತಾ ಉಂಟು. ಸೊ ಹಾಗಾಗಿ ಯಾರೇ ಏನೇ ಹೇಳಿದ್ರು ಸೊ ಒಮ್ಮೆಲೆ ನಂಬೋದು ಅಥವಾ ಒಮ್ಮೆಲೆ ತೀರ್ಮಾನಕ್ಕೆ ಬರೋದು ಬೇಡ. ನೀವು ಬಯಸಿದ್ದು ಸಿಗುತ್ತೆ. ಸೊ ಅದು ಲಾಂಗ್ ಟರ್ಮ್ ಇರಬೇಕು ಅಂದರೆ ನೀವಿಲ್ಲಿ ನಿಮ್ಮನ್ನು ನೀವು ಪ್ರೀತಿಸಬೇಕು. ಸೊ ಮತ್ತೆ ಏನಂದರೆ ಇಲ್ಲಿ ಟ್ರಾನ್ಸ್ಫಾರ್ಮೇಷನ್ ಆಗುತ್ತೆ ಲೈಫಲ್ಲಿ, ಬಟ್ ಸ್ಟ್ರೆಸ್ ಮಾಡ್ಕೊಳ್ಬೇಡಿ, ನೋವು ಮಾಡ್ಕೊಳ್ಬೇಡಿ, ಕಣ್ಣೀರು ಹಾಕಬೇಡಿ. ತುಂಬ ಸ್ಟ್ರೆಸ್ಸಲ್ಲಿದ್ದೀರಾ, ನೋವಲ್ಲಿದ್ದೀರಾ ನೀವು, ಹೌದಾ ಅಲ್ವಾ? ಎಷ್ಟೇ ಕಣ್ಣೀರು ಹೊರೆಸಿದ್ರು ಮತ್ತೆ ಮತ್ತೆ ಅಳ್ತಾ ಇದ್ದೀ ಏನಕ್ಕೆ? ಸೊ ಆ ಥರ ಆದರೆ ಆಗಲ್ಲ. ಸೊ ಎನರ್ಜಿ ಬ್ಯಾಲೆನ್ಸ್ ಕೂಡ ತುಂಬ ಮುಖ್ಯ. ಏನೇ ಒಂದು ನೋವಿದ್ರೂ ನೀವು ನನ್ನ ಜೊತೆ ಹೇಳ್ಬೋದು, ಖುಷಿಯಾಗಿರ್ಲಿಕ್ಕೆ ಟ್ರೈ ಮಾಡಿ. ಟೂ ಟು ತ್ರೀ ಮಂತ್ ಅಥವಾ three two to three week wait ಮಾಡಲೇಬೇಕಾಗುತ್ತೆ. So ಖಂಡಿತವಾಗಿಯೂ ಅಲ್ಲಿ ಒಂದು ಕ್ಲಿಯರ್ ಕಟ್ ಕಮ್ಯುನಿಕೇಷನ್ ಆಗುತ್ತೆ. ಧೈರ್ಯವಾಗಿರಿ, ಎಲ್ಲನೂ ಒಳ್ಳೆಯದಾಗುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಎಲ್ಲರಿಗೂ ಒಳ್ಳೆಯದಾಗಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.